ನಗರದಲ್ಲಿ ಭಗವಾನ್ ಮಹಾವೀರರ ಭಾವಚಿತ್ರ ಮೆರವಣಿಗೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಶ್ರೀ ಭಗವಾನ್ ಮಹಾವೀರ ಜಯಂತಿ ಕಾರ್ಯಕ್ರಮದ ಪ್ರಯುಕ್ತ ನಗರದಲ್ಲಿ ಭಗವಾನ್ ಮಹಾವೀರ ಭಾವಚಿತ್ರ ಮೆರವಣಿಗೆ ನಡೆಯಿತು. ನಗರದ ಚಾಮರಾಜೇಶ್ವರ ದೇಗುಲ ಮುಂಭಾಗ ಶ್ರೀ ಮಹಾವೀರರ ಭಾವಚಿತ್ರಕ್ಕೆ ಶಾಸಕ ಪುಟ್ಟರಂಗ ಶೆಟ್ಟಿ ಪುಷ್ಪಾರ್ಚನೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಬಳಿಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಮಂಗಳವಾದ್ಯ ಸಮೇತ ಮಹಾವೀರರ ಭಾವಚಿತ್ರ ನಡೆಯಿತು. ಮೆರವಣಿಗೆಯಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ನಂಜುಂಡಯ್ಯ, ನಿರ್ಮಲ್ ಕುಮಾರ್, ಸಿಎನ್ ಚಂದ್ರಪ್ರಭಾ ಜೈನ್, ಸಂಜಯ್ ಕುಮಾರ್, ಧರಣೇಂದ್ರ ಬಾಬು, ಶಾಂತಿಪ್ರಸಾದ್, ರವಿಚಂದ್ರ, ನಾಗೇಂದ್ರಯ್ಯ, ಪ್ರಸಾದ್, ಸುಭಾಷ್, ಕಾಂತರಾಜು, ವಿಶ್ವಾಸ್, ಮಹಾವೀರ, ಮಿಶ್ರಾಲಾಲ್, ಪದ್ಮಶ್ರೀ, ಲಕ್ಷ್ಮಿ, ಪೂಜಾ, ಪದ್ಮಕಲಾ, ಸ್ಮಿತಾ, ವಿನೂತಾ, ರಕ್ಷಿತಾ, ಉಷಾ, ನೇತ್ರ, ಆಯುಷ್ ಇತರರು ಭಾಗವಹಿಸಿದ್ರು. ವರದಿ ಹೋಮ ನಂಜುಂಡನಾಯಕ, NKS TV 4, ಚಾಮರಾಜನಗರ.